สวัสดีค่ะ ಥೈಲ್ಯಾಂಡಲ್ಲಿ ಇವತ್ತು ಜಗಳ ಆಗೋಗ್ಬಿಡ್ಲಿ, ಇವತ್ತು ಒದೆಗಳು ಬೀಳ್ತವೆ.
What you
hello ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K talented kalavida. Thailand ಸೀರೀಸ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗ ಥೈಲ್ಯಾಂಡ್ನ ಮೋಸ್ಟ್ ಅಟ್ರಾಕ್ಟಿವ್ ಇನ್ನೊಂದು ಜಾಗ ಏನಪ್ಪ ಅಂದರೆ, ಅಂದರೆ ಪಟಾಯಿನ ಇನ್ನೊಂದು ಜಾಗ ಯಾವ್ದಪ್ಪ ಅಂತಂದರೆ floating market. ಸೊ ನೋಡಿ, ನಾನೀಗ floating market ಹಿಂದೆಗಡೆನೇ ಇದ್ದೀನಿ. ಸೊ ಹಿಂದೆಗಡೆ ಕಾಣಿಸ್ತಿದೆಯಲ್ಲ floating market, so ಇದ್ರ ಹಿಂದೆನೇ ಇದ್ದೀನಿ. ಒನ್ ಆಫ್ the best ಜಾಗ. ಹಾಯ್ ಹೇಳಲ್ಲ ಲೋಕ, ಹಾಯ್ ಹಾಯ್ ಕೊಡು, ಹಾಯ್ ಹಾಯ್ ಹೇಳ. Blog blogger ನಮ್ಮ blogger ನಮ್ಮ blogger
China.
channel talent Kalavida channel. ನೀವು Talented Kalavida three lakh subscribers. You subscribe my channel, you laugh, you die laughing. My channel is comedy channel. Oh, like that. Come come.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
Oh, ಇಲ್ಲಿ ನೋಡಿ, ಎಲ್ಲರೂ ಹಾಯ್ ಹೇಳ್ತಿದ್ರೆ. ಹಾಯ್ ಹೇಳಿ, ಹಾಯ್ ಎಲ್ಲರೂ. Team, where are you from? Where are you where are you China. Hey, ಹೊಡಿ hand, ಹೊಡಿ, ಹೊಡಿ, ಹೊಡಿ. ಏ, ಏ, ಹೊಡಿ. ಏ, ಏ, ಸೂಪರ್. ನೋಡಿ, ಇದು ಇದು ಏ, ಏ, ಜಿಂಗ್ ಜಿಂಗ್. ನೋಡಿ ಇವರಿಂದ ನೋಡಿ, ಹಿಂಗಿರ್ಬೇಕು ಜಾಲಿಯಾಗಿ. ಹಲೋ ಸೇ ಹಲೋ ಹಲೋ ಹಲೋ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿ, ಇದು ಇದು ಟ್ರಿಪ್ ಅಂದ್ರೆ they know how to enjoy. Enjoy. You all come to YouTube, in YouTube everyone see in YouTube, okay? Enjoy. Enjoy. Photo ಅಂತೆ, ಫೋಟೋ. ಬನ್ನಿ ಬನ್ನಿ ಬನ್ನಿ. Yes, floating market ಇಲ್ಲಿದೆ ನೋಡಿ. Welcome to Pattaya. ನಾನ್ ಬಂದ್ಮೇಲೆ ಹೇಮಂತ್ ಅವ್ರು ಬರ್ದೇ ಇರ್ತಾರಾ? ಹಾಯ್ ಹೇಮಂತ್,
Floating market Pattaya.
ಏನ್ ಮಾತಾಡಿದ್ರಿ ಹೇಮಂತ್? ಸುಮ್ನೆ ಮಾತಾಡ್ಬೇಕು ಅಂತ ಮಾತಾಡ್ತೀರಾ, ಬನ್ನಿ. ಅಂಡ್ ಈ ಮಾರ್ಕೆಟ್ ಅಲ್ಲಿ ನೀವು ಆ ಬೋಟಿಂದ ಬೋಟ್ಗೆ ಹೋಗ್ತಾ ಇರಬೇಕು. ಒಂದು ಕಂಪ್ಲೀಟ್ ಬೋಟ್ ತೊಗೊಂಬಿಟ್ಟು ಹೋಗ್ಬೋದು. ಅಂಡ್ ಸುತ್ತ ನದಿಗಳಿರ್ತವೆ, ನೀವು ನಡ್ಕೊಂಡು ಹೋಗ್ಬೋದು ಒಂದೊಂದು ಜಾಗದಲ್ಲಿ. ಸೊ ಚೆನ್ನಾಗಿದೆ. ಮೋಸ್ಟ್ಲಿ ಇದನ್ನ ಕಟ್ಟಿಸ್ತಿದ್ದು ವೀರಭೂಪ ಇವರೇ ಇರ್ಬೇಕು ಅನ್ಸುತ್ತೆ. ಇವ್ರು ರಾಜ ಅನ್ಸುತ್ತೆ ಇವರು. ತೋರಿಸಿ ಹೇಮಂತ್, ರಾಜ ಅನ್ಸುತ್ತೆ ಆಕ್ಚುಲಿ.
ಸೊ ಪಟಾಯ ಫ್ಲೋಟಿಂಗ್ ಮಾರ್ಕೆಟ್ಗೆ entry fees one sixty nine baht ಆಗುತ್ತೆ. ಸೊ ಸೊ ಬರೋಬ್ಬರಿ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಆಗುತ್ತೆ. ಸೊ ಏನಿಲ್ಲ, floating market is just a shopping market. So ನಿಮಗಿಲ್ಲಿ ಚೀಪಾಗೂ ಸಿಗುತ್ತೆ, ಕಾಸ್ಟ್ಲಿಯಾಗೂ ಸಿಗುತ್ತೆ. ಸೊ ಒಂದೇನೆಂದರೆ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬೋಟಲ್ಲಿ ಹೋಗಬೇಕಾಗತ್ತೆ. ಸೊ ಬೋಟ್ ಇದ್ದರೆ ನೀವು ಯಾವ ಥರ ಮಾಡ್ಕೊಬೋದು ಅನ್ನೋದೊಂದು ಒಂಥರ ಇಲ್ಲಿ ಬೇಸಿಕಲಿ ದೇಸಿ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಇಲ್ಲಿ ಸುತ್ತಮುತ್ತ ನೋಡ್ಬೋದು ನೀವೆಲ್ಲ.
ಸೊ ಹೇಳಿದ್ನಲ್ಲ, ಮಾರ್ಕೆಟ್ ಅಂದ್ರೆ ಬರೀ ಬೋಟಲ್ಲೇ ಹೋಗೋದಲ್ಲ. ಆ, ಇಲ್ಲಿ ನೋಡಿ, ಇಲ್ಲಿ ಬೋಟ್ಗಳಿರ್ತವೆ ಅಂತ. ಸೊ ನೋಡಿ, ಇಲ್ಲಿ ಬೋಟ್ ಇದೆ. ಸೊ ಆ್ಯಕ್ಚುಲಿ ಅದಕ್ಕೊಂದು ಟೈಮಿಂಗ್ ಇರುತ್ತೆ ಬೋಟ್ಗೆ. ಒಂದೊಂದು ಅಂಗಡಿಗಳು ಅಲ್ಲಿರ್ತವೆ ನೋಡಿ, ಅಲ್ಲಿರ್ತವೆ ಅಂಗಡಿಗಳು. ಸೊ ಅಂಗಡಿಗಳಿದ್ದಾಗ ಇಲ್ಲಿಂದ ಅಲ್ಲಿ ಹೋಗ್ಬೇಕು ಅಂತಂದ್ರೆ ನಾವೆಲ್ಲೂ ಹೋಗೋಕ್ಕಾಗಲ್ಲ ನಡ್ಕೊಂಡು. ಈ ಥರ ಬ್ರಿಡ್ಜ್ಗಳು ಹಾಕಿರ್ತಾರೆ ನೋಡ್ಬೋದು ಇಲ್ಲಿ ಬ್ರಿಡ್ಜು, ಈ ಥರ ಬ್ರಿಡ್ಜ್ಗಳು ಹಾಕಿರ್ತಾರೆ. ಇಲ್ಲ ಅಂದ್ರೆ ಒಂದು ಅಂಗಡಿ ಇನ್ನೊಂದು ಅಂಗಡಿಗೆ ಹೋಗ್ಬೇಕಂದ್ರೆ ಇಲ್ಲಿ ಬೋಟ್ ಹತ್ಬೇಕು. ಬೋಟಲ್ಲಿ ಕರ್ಕೊಂಡೋಗಿ ಆ ಮಾರ್ಕೆಟಿಗೆ ಬಿಡ್ತಾರೆ. ಆ್ಯಕ್ಚುಲಿ ನಾನು ನೋಡಿದಾಗ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಬಟ್ ಏನೋ ಇವತ್ತು ಜನ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ತುಂಬ ಜನ ಕಡಿಮೆ ಇದ್ದಾರೆ. Floating market is a famous market actually.
ವಿಚಾರ ಏನಪ್ಪ ಅಂತಂದರೆ, ಇಲ್ಲಿ ನಿಮಗೆ ಒಂದಷ್ಟು ಐಟಮ್ಗಳು ಚೀಪಾಗಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ಮೋಸ್ಟ್ ಅಟ್ರಾಕ್ಟಿವ್ ಥಿಂಗ್ ಅಂದರೆ ಏನಂದರೆ, ಎಲ್ಲ ಕಡೆ ಬೋಟಿಂದ ಬೋಟ್ಗೆ ಹೋಗ್ಬೋದು ಅನ್ನೋದೊಂದು ಬಿಟ್ಟರೆ ಅಂಥದ್ದು ಏನು ಅಟ್ರಾಕ್ಟಿವ್ ಇಲ್ಲ. ಆಮೇಲೆ ಈ ಇನ್ಸ್ಟಾಗ್ರಾಮ್ ರೀಲ್ ನೋಡೋದಕ್ಕೂ ರಿಯಲ್ ಲೈಫ್ ಇಲ್ಲಿ ಬಂದು ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಕಣ್ರಿ. ಅಲ್ಲಿ ನಿಮಗೆ ಜನಗಳಿರ್ತಾರೆ, ಆ ಟೈಮಲ್ಲಿ ನಿಮಗೆ ಆ ವೈಬ್ ಅನಿಸುತ್ತೆ. ಬಟ್ ಇಲ್ಲಿ ಖಾಲಿ ಖಾಲಿ ಹೊಡಿತಿದೆ. ಅದೇನಕ್ಕೋ ನಾವು ಬೇಗ ಬಂದಿದ್ದೀವೋ ಇಲ್ಲೋ ಗೊತ್ತಿಲ್ಲ ಅಲ್ಲ ಹೇಮಂತ್? ಸಿಕ್ಕಾಪಟ್ಟೆ ಖಾಲಿ ಖಾಲಿ ಹೊಡಿತಿದೆ, ಸಿಕ್ಕಾಪಟ್ಟೆ ಖಾಲಿ ಖಾಲಿ ಹೊಡಿತಿದೆ ನೋಡ್ಬೋದು.
ಖಂಡಿತ ಖಂಡಿತ. ನೋಡಿ, ತೋರಿಸ್ತಾ ಇದ್ದಾರೆ ಪ್ರಶಾಂತ್ ಅವರು. ಇದು ಕೆರೆ, ನಮ್ಮೂರ್ ಲೇಕ್.
ಈ ಕೆರೆಯಲ್ಲಿ ಹಾ ಈ ಕೆರೆಯಲ್ಲೇ ಫ್ಲೋಟಿಂಗ್ ಮಾರ್ಕೆಟ್ ಮಾಡೋಣ ಅಷ್ಟೇ, ಏನು ಅಂತ ಏನು ಏನಲ್ಲ. ಅದ್ ಬಿಟ್ರೆ ನೋಡ್ಬೇಕು, ಇನ್ನ ಮುಂದೆ ಅಲ್ಲೆಲ್ಲ ನೋಡ್ಬೇಕು, ಶಾಪಿಂಗ್ ಮಾಡ್ಬೇಕು ಅಂದ್ರೆ ಶಾಪಿಂಗ್ ಮಾಡಿದಾಗ ಗೊತ್ತಾಗುತ್ತೆ ಹೆಂಗಿದೆ, ಯಾವ ಥರ ಇದೆ, ವರ್ತ್ ಬೈಯ ತಗೋಬೋದಾ ಇದನ್ನ, ಹಿಂಗೆ ಅನ್ನೋದನ್ನ ನೋಡ್ಬೋದು. ಸೊ ಬನ್ನಿ ಒಂದು ಒಂದೆರಡು ರಫ್ ಶಾಪಿಂಗ್ ಮಾಡೋಣ. ಹೇಮಂತ್, ದುಡ್ಡಿದ್ಯಾ ಶಾಪಿಂಗ್ ಮಾಡೋಕ್ಕೆ?
ಖಂಡಿತ ಖಂಡಿತ.
ಎಷ್ಟಿಟ್ಟಿದ್ರಾ?
ಬಾತ್ ಇಟ್ಟಿದೆ, ದುಡ್ಡಿಲ್ಲ.
ಎಷ್ಟು ಬಾತ್ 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 ಸ್ನಾನ ಮಾಡಿಸ್ತಾರೆ ಇಲ್ಲಿ ನಮಗೆ ದುಡ್ಡೆಲ್ಲ.
ಬಾತ್ ಬಾತ್. <laughs>
ಬನ್ನಿ ಬನ್ನಿ.
ಅದು ಬಿ ಎ ಟಿ ಎಚ್, ಇದು ಬಿ ಎ ಎಚ್ ಟಿ.
ಇದೆಲ್ಲ ತ್ರೀ ಏಯ್ಟಿ ನೈನ್ ಬಾತ್ ಅಂತ ಅವನ ಅಜ್ಜಿ ಏನಿದೆ ಅಪ್ಪ ಇದರಲ್ಲಿ ಒಂಬೈನೂರು ರೂಪಾಯಿ ಸೊ ಜಾಸ್ತಿ ಆಯಿತು. Not worth the buy. Hemanth ಎಷ್ಟಂತ ಕೇಳಿ Hemanth.
How much this?
Three hundred eighty nine.
Three eighty nine. This one.
Three eighty nine.
Have battery inside water. Okay, can change battery.
No battery, ನೀರಲ್ಲಿ ಓಡುತ್ತಾ?
We are from India.
Have
No battery inside,
Have battery inside.
battery inside there. Okay okay, ನೋಡ್ಬೋದು.
Yes. เจ้า listen me first.
Rice ಹಾಕ್ಬಿಡ್ಲು, rice ಹಾಕ್ಬೇಕು ಅವಳು.
No, she is laughing actually.
See no what no see I am a vlogger, so that is why.
Good lady. You'll post in YouTube actually. You will come to YouTube, world famous.
ನೂರ ಎಂಬತ್ತೊಂಬತ್ತು ಇದಂದರೆ ಮಿನಿಮಮ್ ಒಂದು ಆರುನೂರು ಏಳ್ನೂರೈವತ್ತು ಒಂಬೈ ಏಳ್ನೂರ ಎಂಟುನೂರು ರೂಪಾಯಿ ಅಂತೂ ಹಾಗೆ ಆಗುತ್ತೆ.
No, you will come in world famous YouTube. YouTube, YouTube, YouTube.
Money เด้ อวันนี้เด้อ give me money นะ
so ಎಂಟುನೂರು ರೂಪಾಯಿ so ಅಂತ ಏನು ವರ್ತಲ್ಲ ನಿಜವಾಗ್ಲು.
No, people will used to come your shop only.
ನಾವು ಯೂಟ್ಯೂಬರ್ ಆದ್ರೂ ಪರವಾಗಿಲ್ಲ, ಅವಮಾನ ಆದರೂ ಪರವಾಗಿಲ್ಲ, ನಮ್ಮ ಮಾನ ಮರ್ಯಾದೆ ಕಳೀತವ್ರೆ.
Give me fifty percent discount.
YouTuber ಅಂದ್ಬಿಟ್ಟು
<laughs>
ಯೂಟ್ಯೂಬರ್ ಅಂದ್ಬಿಟ್ಟು ಡೀಲರ್ ಐವತ್ತು ರೂಪಾಯಿ ಜಾಸ್ತಿ ಕೊಡೋತಾರೆ, ಏನು ಹೇಳ್ಕೊಂಬಿಟ್ಟು ಬಿಟ್ಬಿಟ್ರಿ. Three fifty final price how much?
Three fifty.
See, in India, na, people don't like if I'm wearing
ನೆನಪಿಗೆ ನೆನಪಿಗೆ ಇಟ್ಕೋತೀನಿ.
อุ๊ย people
means it's Jatre, Jatre, Jatre watch it.
ಈ ಥರ ಹಾಕೊಂಡ್ರೆ ಲೋಕಲ್ಲು ಜಾತ್ರೆ ಅನ್ಕೋತಾರೆ ಜನ. ಹೌದು, ಹಂಡ್ರೆಡ್ ಪರ್ಸೆಂಟ್ ಜಾತ್ರೆ ಅನ್ಕೋತಾರೆ. ಸೊ ಬೇಡ ಹೇಮಂತ್,
This is okay for female, it's suit.
Female ಆಗುತ್ತೆ. ಒಳಗಡೆ ಬರ್ತಾ ಇದೀವಿ. ತುಂಬ ದೊಡ್ಡದಿದೆ ಆ್ಯಕ್ಚುಲಿ ಫ್ಲೋಟಿಂಗ್ ಮಾರ್ಕೆಟು, ಚಿಕ್ಕದಂತೂ ಇಲ್ಲ ಹೇಮಂತ್, ತುಂಬ ದೊಡ್ಡದಿದೆ.
ತುಂಬ ದೊಡ್ಡದಾಗಿದೆ ಇದು. ನೋಡಿ, ಇದು ತುಂಬ ಬ್ಯೂಟಿಫುಲ್ ಆಗಿದೆ.
ಬ್ಯೂಟಿಫುಲ್ ಆಗಿದ್ರೆ ಫೋಟೋ ಸೆಷನ್ಗೆ ಆಯ್ತು ಹೇಮಂತ್, ಫೋಟೋ ಸೆಷನ್ಗಿದೆ, ಚೆನ್ನಾಗಿದೆ ಆ್ಯಕ್ಚುಲಿ.
ಹಾಂ, ಫೋಟೋಸ್
ಸೊ ಥೈಲ್ಯಾಂಡ್ನ ಫ್ಲೋಟಿಂಗ್ ಮಾರ್ಕೆಟ್ ಓಪನ್ ಆಗಿದ್ದು ಟೂ ತೌಸಂಡ್ ಏಯ್ಟಲ್ಲಿ. ಸೊ ಪಬ್ಲಿಕಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಯಿತು ಫ್ಲೋಟಿಂಗ್ ಮಾರ್ಕೆಟ್. ಎಷ್ಟೊಂದು ಜನ ಟೂರಿಸ್ಟ್ಗೆ ಮೋಸ್ಟ್ ಅಟ್ರಾಕ್ಟಿವ್ ಪ್ಲೇಸ್ ಅಂತಲೇ ಹೇಳ್ಬೋದು floating market.
Excuse me, boat have to pay extra? Extra how much?
Uh, one person eight hundred.
One person
One person eight hundred.
for in boat eight hundred baht.
Yeah, eight hundred baht. Yeah.
ನಮ್ಮ ತಾಣ ಚಿಕ್ಕ ನೋಡಿ
ಬೇಡ ಬೇಡ ಬೇಡ.
Oh my god,
ಎಂಟುನೂರು ಬಾತ್ ಅಂದ್ರೆ ಎಷ್ಟು? ಎರಡೂವರೆ ಸಾವಿರ.
very expensive.
ಎರಡೂವರೆ ಸಾವಿರನ ಈ ಬೋಟ್ಗೆ? ಆಯಳಮ್ಮ ನೀನೇ ಹೋಗ್ಲಿ, ನನ್ನ ತಾಯಣೆ ಹೋಗಲ್ಲ ಗೈಸ್. ಎಂಟ್ರೆ ಎಂಟ್ನೂರು ನಗು ನನ್ನ ಮಗನೇ ನಗು.
Bye bye,
ಎಂಟುನೂರು ಬಾತ್ ಅಂದರೆ ಸಾವಿರದ ಆರುನೂರು, ಎರಡು ಎರಡು ಇನ್ನೂರು.
have a great
ಏನು ಹೋಗ್ಬಿಡೋಣ ಹೇಮಂತ್? ಹೇಮಂತ್ ವರ್ತೇ ಇಲ್ವಲ್ಲ ಹೇಮಂತ್.
ಎಂಟುನೂರು ಬಾತ್ ಅಂದ ತಕ್ಷಣ ನಾವು ಶಾಕ್ ಆಗಿಬಿಟ್ವಿ, ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಸರಿ ತೊಗೊಂಬೇಡೋಣ ಅಂತಲೂ ಯೋಚನೆ ಮಾಡಿದ್ವಿ. ಸೊ ಇಲ್ಲಿ ಬಂದಮೇಲೆ ದುಡ್ಡೆಲ್ಲ ಲೆಕ್ಕ ಹಾಕ್ಬಾರ್ದು ಅಂತ ಸುಮಾರು ಜನ ಹೇಳ್ತೀರಾ.
ಮಾರ್ಕೆಟ್ ಬಂದ್ಬಿಟ್ಟಿದೀವಿ, ಏನೋ ತಲೆ ಮೇಲೆ ತಲೆ ಬಿಡ್ಲಿ ತೊಗೊಂಡ್ಬಿಡ್ತೀವಿ ನಾವು. Hi sir, this Prashanth. How you? I'm a vlogger. Say hi to my fans. Okay, will talk business. Business ಮಾತಾಡೋಣ sir. One boat, we both will go. How much?
Eight hundred baht one person.
One person eight hundred baht, two person eight hundred baht will give. Please see, only one boat. How ಎಷ್ಟು ಸ್ಕ್ಯಾಮು Ma'am, ಲಾಜಿಕಾಗಿ ಯೋಚನೆ ಮಾಡು.
hero bloggers.
Ticket counter.
ಹೌದು, one person eight hundred, same boat. Will give different different boat. ನೋನಾ, only one boat give. Finally ನಾವು ಹೇಮಂತ್ ಅವರು ಬೂಟ್ ಕೋಪನ್ನ ತೊಗೊಂಡ್ಬಿಟ್ಟಿದ್ವಿ. ಸೊ ಬೋಟ್ ಕೋಪನ್ನ ತೊಗೊಂಡಿದ್ದೀವಿ ನಾವು ಹೇಮಂತ್ ಅವರು. ಸೊ ಫೈನಲಿ ಈ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ.
Excuse me, coupon, boat coupon ಎಲ್ಲೆಲ್ಲೋ ನಿಮಗೋಸ್ಕರನೇ ಆದದಾಲಿ ಅಂದ್ಬಿಟ್ಟು ನಾವು ಮತ್ತು ಹೇಮಂತ್ ಅವರು ನಿಮಗೋಸ್ಕರನೇ ಎಂಟ್ನೂರು ಎಂಟ್ನೂರು ರೂಪಾಯಿ ಒಂದು ರೂಪಾಯಿ ಕಡಿಮೆ ಮಾಡಲಿಲ್ಲ.
ಸೊ
ಏ ಹೇಮಂತ್ ಅವರೇ ಬಿಡ್ಸ್ಬಿಟ್ರಲ್ಲ, ಎಲ್ರಿ ಹೇಮಂತ್ ಅವರೇ? ಅಯ್ಯೋ,
my god, eight hundred baht just miss.
ನಾವು ನಾವು ಹೇಮಂತ್ ಅವರು ನಿಮಗೋಸ್ಕರನೇ eight hundred eight hundred baht, ಸಾವಿರದ ಅನ್ನೂರು ಬಾತ್ ಕೊಟ್ಬಿಟ್ಟು ಇಬ್ರು ನಿಮಗೋಸ್ಕರನೇ ಪರ್ಚೇಸ್ ಮಾಡಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ನೋಡಬೇಕು, ಎಂಜಾಯ್ ಮಾಡಬೇಕು.
ಎಂಜಾಯ್ ಮಾಡ್ಬೇಕು.
ಎಂಜಾಯ್ ಮಾಡಿಸ್ತೀರಲ್ಲ ಹೇಮಂತ್?
ನೆಕ್ಸ್ಟ್ ಟೈಮ್ ಬಂದಾಗ ಎಕ್ಸ್ಪೀರಿಯನ್ಸ್ ಆಗ್ಬೇಕು ನಿಮಗೆ ಕೂಡ.
ಅದು ಹೇಮಂತಾರೆ, ಹೊಡಿರಿ ಅಂಡು, ಹೊಡೀರಿ ಹೊಡೀರಿ, ಬನ್ರಿ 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 ಹೇಮಂತಾರೆ ಬನ್ರಿ.
ಕಮಿಂಗ್
ಸಾವತಿ ಖಾ ಖಾ. Thank you, thank you.
So ಬೋಟ್ಗೆ entry ಆಗೋಣ ಅಂತಿದ್ವಿ. ಸೊ ಬೋಟ್ಗೆ ಎಂಟ್ರಿ ಆಗೋಣ ಅನ್ನೋಷ್ಟರಲ್ಲಿ ಆಲ್ರೆಡಿ ಖಾಲಿ ಜನ ಇದ್ದರು, ಜನ ತುಂಬ್ಕೊಂಬಿಟ್ರು. ಸೊ ಮಧ್ಯಾಹ್ನದ ಮೇಲೆ ಟೂರಿಸ್ಟ್ ಅವರೇ ಬಂದಿರು, ಸಿಕ್ಕಾಪಟ್ಟೆ ಇಂಡಿಯನ್ಸ್ ಬಂದಿದ್ರು ಆ್ಯಕ್ಚುಲಿ. ಅಲ್ಲಿ ಹಿಂದಿದವರಾಗಿರ್ಬೋದು, ತೆಲಂಗಾಣದವರಾಗಿರ್ಬೋದು, ಈ ಥರ ಬಂದಿದ್ರು.
ಹಾ ಹಾ
ಸ್ವಲ್ಪ ಅಪ್ಡೇಟೆಡ್ ಒಂದು ಮರ್ಸಿಡೀಸ್ ಥರ ತೊಗೊಂಬಿಡೋಣ ಬೋಟ್, ಯಾಕೆಂದರೆ ಏಟ್ ಹಂಡ್ರೆಡ್ ಇದನ್ನು ಕೊಟ್ಟಿರೋದು ಬಾತ್.
ಹೌದೌದು. ಆ್ಯಕ್ಚುಲಿ ಏಟ್ ಹಂಡ್ರೆಡ್ ಬಾತ್ ಕೊಡ್ಬೇಕಾದ್ರೆ ಎರಡು ಥರ ಯೋಚನೆ ಮಾಡಿದೆ, ಏನು ಬೇಕಾ ಬೇಡವಾ ಅಂತ. ಬಟ್ ನಾನು ಏನು ಯೋಚನೆ ಮಾಡಿದೆ ಗೊತ್ತಾ? ಹಾಂ, ಒಂದು ನಿಮಿಷ ರೀ. ನಮ್ಮ ಜನಕ್ಕೋಸ್ಕರ ಏಟ್ ಹಂಡ್ರೆಡ್ ಬಾತ್ ಚಿಕ್ಕದು ಕಣ್ರಿ.
ನಿಜ,
ಏಟ್ ಹಂಡ್ರೆಡ್ ಅಲ್ಲ, ಏಯ್ಟ್ ತೌಸಂಡ್ ಬಾತ್ ಅಂದ್ರೆ ನಾವು ಕರ್ನಾಟಕದವರು ಕೋಟಿ ಆಗೋಗ್ಬಿಟ್ಟು ಇಂಥ ತೋರಿಸೇ ತೋರಿಸ್ಬೇಕು, ಅದಕ್ಕೆ ತೊಗೊಂಡಿದ್ದೀವಿ.
ಹೌದು, ನಿಜ
ನಮ್ಮ ಜೊತೆ ನಾವು ಹಂಗೆ ಒಂದ್ಸತಿ ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ
ನಿಜ. ಒಂದ್ಸಲ ಕಮಿಟ್ ಆದ್ಮೇಲೆ ನಮ್ಮ ಮಾತು ನಾವೇ ಕೇಳಲ್ಲ.
ನಾವು ಆ ಥರ ಒಂದ್ಸತಿ ತಗೋಬೇಕು ಅಂತ ಅಂದ್ಬಿಟ್ರೆ ನಾವು ಫಿಕ್ಸ್ ಆಗಿ ತಗೊಂಡು ತಗೊಂಡು ಹೇಮಂತ್ ಮಾತಾಡ್ಕೊಂಡು ಬಿದ್ದುಬಿಡ್ತಿದ್ನಲ್ಲೋ.
ನಾನಿದ್ದೀನಿ, ತಿರಸ್ಕರಿಸ್ಕೋಬೇಡಿ. I am there, don't worry, don't worry.
sorry sorry sorry, ಮಾತಾಡ್ಕೊಂಡು ಬಿದ್ದುಬಿಡ್ತಿದ್ದೆ, ನಮ್ಮ ಹುಡುಗ ಕಾಪಾಡ್ದ ಹೇಮಂತ್.
Okay, ಸಾಕು ಸಾಕು.
Thank you Hemanth, thank you ನಿಜವಲ್ಲೂ thanks Hemant ಅವ್ರು ಕಾಪಾಡಿದಕ್ಕೆ ಇವತ್ತು ಹಂಗಾಗಿದ್ದು. ನೋಡಿ ವ್ಲಾಗ್ ಅಂದಮೇಲೆ ಇದ್ರ ಸಣ್ಣ ಸರ್ವೇ ಸರ್ವೇ ಸಾಮಾನ್ಯ ಸಣ್ಣ ಪುಟ್ಟದು ಅಣ್ಣ.
ನಾನು ತಲ್ತ we want this one ಅಲ್ಲಿ ಚೆನ್ನಾಗಿದೆ, ಚೆನ್ನಾಗಿದೆ ಇಟಲಿ ಬೋಟು ನೋಡಿ.
We want this one only. Italy Italy flag, Italy port, Italy.
ಎಲ್ಲದಕ್ಕೂ ಗಾಂಚಲಿ ಕಣ ಅವ್ರಿಗೆಲ್ಲ, ಎಲ್ಲದಕ್ಕೂ ಗಾಂಚಲಿ. ನನ್ನ ಮಕ್ಕಳು ಎಲ್ಲದಕ್ಕೂ ಗಾಂಚಲಿ. ಹೇಮಂತ್ ರೈಸ್ ರೈ
ನನ್ನ ಮಗಗೆ ಏನು ಗೊತ್ತಾ, ಏಟ್ ಹಂಡ್ರೆಡ್ ಕೊಡ್ತೀವಿ ಅನ್ಕೊಂಡಿದ್ದ, ಎಲ್ ಡಿ ಕ್ಯಾಬಲ್ಲಿ ಕೊಟ್ಟಿಲ್ಲ ಅಲ್ವಾ?
ಹಾಂ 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 ರೈಸ್ ಆಗ್ಬಿಡಿ, ರೈಸ್ ಆಗ್ಬಿಡಿ ಹೇಮಂತ್.
ಸೊ ಅದಕ್ಕೆ
ಅದೇ ಅಲ್ಲಿ ಹೊಡೆದು ಹೊಡೆದಾಕ್ಬಿಡಿ, ಹೊಡೆದಾಕ್ಬಿಡಿ.
ಬೇಡ, ಒಡೆಯ ಅಂತ ಬೇಡ.
ಇಲ್ಲ ಹೇಮಂತ್, ಇಲ್ಲ ಇರಿ ಒಂದು ನಿಮಿಷ ಹೊಡಿತೀನಿ.
ಇದು ಇದನ್ನ ತಂದಿಲ್ಲ.
ಥೈಲ್ಯಾಂಡಲ್ಲಿ ಇವತ್ತು ಜಗಳ ಆಗೋಗ್ಬಿಡ್ಲಿ, ಇವತ್ತು ಒದೆಗಳು ಬೀಳ್ತವೆ ನೋಡಿ. ನೋಡಿ ಹೆಂಗೆ ನಮ್ಮ ಬಾಯಿ ಹೆಂಗೆ ನಡ್ಗಿಸ್ ನಡ್ಗಿಸ್ಬಿಟ್ವಿ ಹಂಗೆ ನಾವು.
Italy we want
ಅದು ನಮ್ಗೆ ಇದೇ ಬೇಕಾಗಿದ್ದು. Paris bus go It's time for to go.
well juice
One minute, one minute, one minute.
juice
What you want?
juice juice we want.
Juice. ಕನ್ನಡದವರು ಅಲ್ಲಿ ಇಲ್ಲಿ ಸಿಕ್ಕಿದ್ದಕ್ಕೆ thanks boss, thanks ಅಣ್ಣ.
Coconut, yeah.
ಸೊ ಈಗ ಆ coconut coconut free
อ่า sixty บาท
sixty baht. ನಾವಿಲ್ಲಿ ಬಂದ್ಮೇಲೆ ಅಂದ್ಮೇಲೆ Floating market ಅಲ್ಲಿ
เหรอ
Juice, how much juice?
ಏ how many boats are there total?
Yes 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 กิน บน boat ได้ เลย Yeah, yeah, yes one two three four four
How many boats are there? No. So ಸಿಕ್ಕಾಪಟ್ಟೆ ಬೋಟ್ಸ್ ಇದೆ.
Juice, juice, free juice.
So ಏ ಫ್ರೀ ಜ್ಯೂಸ್ ಕೊಡಲ್ಲ ಹೇಮಂತ್, ಹೇಮಂತ್ ಫ್ರೀ ಜ್ಯೂಸ್ ಎಲ್ಲಿ ಕೊಡ್ತಾರೆ ಹೇಮಂತ್?
ಇಲ್ಲ, ಅವ್ರು ಹೇಳ್ತಿದ್ರ ಅಂಕಲ್ ಫ್ರೀ ಜ್ಯೂಸ್ ಕೊಡ್ತಾರೆ, ಕುಡ್ಕೊಂಡು ಹೋಗ್ಬಿಡಿ ಅಂತ.
ಏನಂತ? ಏ ಫ್ರೀ ಜ್ಯೂಸ್ ಕೊಡಲ್ಲ. ಸಿಕ್ಸ್ಟಿ ಬಾತ್ ಎಲ್ಲ ಬೇಡ ಅಂತ ಹೇಳಿ ಹೇಮಂತ್, ಬೇಡ ಹೇಮಂತ್.
ಸಿಕ್ಸ್ಟಿ ಬಾತ್ ನೋಡಿ, ಸಿಕ್ಸ್ಟಿ ಬಾತ್ ನಾವು ಹೋಗ್ತಾ ಇದೀವಿ. Tata, bye bye, see you.
No last how much baht, how much baht, how much baht final?
ฮะ
Less less come ಕರೋ. ಏ ನಗ್ಬೇಡ, ಕಾಮಿಡಿ ಮಾಡ್ತಿದೀವ.
No discount.
ได้มันลดพอได้แล้วอ่ะ ใช่ ตัวเนี้ยเขาขายแปดสิบด้วย
How much, how much, how much? Tell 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 how much baht, tell. ಜಾಸ್ತಿ ಮಾತಾಡಬೇಡ, tell how much baht, how much baht?
Eighty. Discount เนี่ยโยที่จริงอ่ะ eighty บาท discount sixty เออห้า
Give me one second.
Discount ಏ ಬೇಡ ಹೇಮಂತ್, ನೀವು ಕುಡಿದ್ರಿ ಅಂದ್ಬಿಟ್ಟು
ร้อย
ಜಾವ್ ಜಾವ್ ಜಲ್.
ยูเอาแบบนี้ไหมล่ะนี่นี่นะ ฮัลโหล
ಇವರು ಇಲ್ಲೇ ಕಳ್ತಾ ಮಾಡ್ತಿಲ್ಲ.
เอาป่ะ
ಏ ಮಸ್ತೆ ಮಸ್ತ್ crazy.
Okay,
ป่ะเออ โอเค โอ เค thank you thank
ಏ okay, thank you so much, next
will see
you.
time will meet in.
in after three years.
ಏ ನೀರು ಕುಡಿ. After three ಏ Three years ಯಾಕ್ರಿ ಮತ್ ತ್ರೀ ಸಾಕಿ.
After three years will come back. ಮತ್ತೆ ಸೆಕೆಂಡ್ ಟ್ರಿಪ್ಪು ಅಲ್ಲ, ಬ್ಯಾಂಕಾಕಿಗೆ.
ಸೊ ಏನಂದ್ರೆ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ಓ ಸ- ಓ, ನೋಡಿಲಿ ನಾನು ಈ ಕಡೆ ಹೋದ್ರೆ ಹಿಂಗ್ ಬ್ಯಾಲೆನ್ಸ್ ತಪ್ಪಾಗುತ್ತೆ.
ಹಾಂ,
ಓಕೆ, ಇದು ಬ್ಯಾಲೆನ್ಸ್ ಬೋಟ್ ಆಕ್ಚುಲಿ. ಆ ಕಡೆ ಈ ಕಡೆ ಹೋಗ್ಬಿಟ್ರೆ ನೀವು ಬೋಟ್ ವಾಲ್ಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಹುಷಾರಾಗಿರ್ಬೇಕು. Sir, how many boats are there total here? ಹಾ, over all total.
boats
ನನ್ನ ಮಗ, how many boats boats how many boats are there in the river? Total boats. How many boats like this? How many boats?
ten ten boats or twenty boats.
ಅಯ್ಯೋ ನಿನ್ ಮಕ ಮುಚ್ಚೋಗ.
ಸೊ ಫೈನಲಿ ಆ ಮೇನು ನಾನು ವಿಡಿಯೋದಲ್ಲಿ ನೋಡಿದ್ದೆಲ್ಲ ಹಂಗಿದೆ ಆ್ಯಕ್ಚುಲಿ. ಸುತ್ತ ನೋಡ್ಬೋದು ಬೋಟ್ಗಳು, ಇಲ್ಲೆಲ್ಲ ಬೋಟ್ಗಳಿದೆ ನೋಡಿ ಇಲ್ಲಿ ಇಲ್ಲಿ. ಸೊ ಬೋಟ್ ಒಂಚೂರು ವಾಲಿದ್ರೆ ಬೋಟಲ್ಲಿ ಬಿದ್ದುಬಿಡ್ತೀವಿ. ಇದೆ ನೀರು, ಸೊ ಕೊಚ್ಚೆ ನೀರು, ಗಲೀಜು ನೀರು. ಈ ನೀರಲ್ಲಿ ಬಿದ್ದರೆ ಒಂದು ತಿಂಗಳು ವಾಸನೆ ಬರುತ್ತೆ ಮಂತ್. ಈ ನೀರಲ್ಲಿ ಬಿದ್ದರೆ ಒಂದು ತಿಂಗಳು ವಾಸನೆ ಬರುತ್ತೆ.
ಹೌದು,
ಸೊ ಸುತ್ತಮುತ್ತ ಫ್ಲೋಟಿಂಗ್ ಮಾರ್ಕೆಟ್ ಏನು ಅಂತ ತೋರಿಸ್ತಾ ಇದೀವಿ ನೋಡಿ, ಎಷ್ಟು ಸಕಾಲ ಆ್ಯಕ್ಚುಲಿ ನಿಜವಾದ ಒಂಥರ ಮಜವಾಗಿದೆ ನೋಡ್ಕೊಂಡು ಕೂತ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ರೆ ಹೇಮಂತ್.
ತುಂಬಾ ಮಜಾ ಆಗಿದೆ.
ಬಟ್ ಅದೇ ಇಲ್ಲಿದಲ್ಲೇ ನಿಲ್ಸ್ತಾರೆ, ಇಲ್ಲಿದಲ್ಲೇ ತಿನ್ಕೋಬೋದು ನೋಡಿ ಇಲ್ಲಿ. ಸೊ ಇಲ್ಲಿ ಆದಷ್ಟು ಕ್ಯಾಶ್ ತನ್ನಿ, ಫೋನ್ ಪೇ ಗೀನ್ ಪೇ ಎಲ್ಲ ತರಕ್ ಹೋಗ್ಬೇಡಿ. ಸೊ ನೋಡ್ಬೋದು ಇಲ್ಲಿ ಹೆಂಗೆ ಇಟ್ಟಿದ್ದಾರೆ ಅಂತ. ಸೊ ಪ್ರಾಬ್ಲಮ್ ಏನಿಲ್ಲ, ಇಲ್ಲೆಲ್ಲ ಎಲ್ಲ ಸ್ಟಾಲ್ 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 ಇಟ್ಟಿರ್ತಾರೆ. ಅಲ್ಲಿ ಕೂತ್ಕೊಂಡು ನಮ್ಗೆ ಏನೇನು ಬೇಕೋ ಕೊಡ್ತಾರೆ. ಸೊ ಅಷ್ಟು ನೀಟಾಗಿಲ್ಲ ನೋಡಿ, ಫಿಶ್ ಎಲ್ಲ ಇದೆ, ಏನಷ್ಟು ನೀಟಾಗಿಲ್ಲ. ಒಂದೇನಪ್ಪ ಅಂತಂದರೆ ಇಲ್ಲಿ ನೀಟ್ನೆಸ್ ಅಂತೂ ಹೇಮಂತ್ ಅಂತ ಏನಿಲ್ಲ ಅಲ್ವಾ?
ಹಾ, ಖಂಡಿತ ಅಷ್ಟೊಂದು ಹೈಜೀನ್ ಇಲ್ಲ, ಬಟ್
ಸುಮ್ಮನೆ ಅಬೇಪುರಿ ಥರ, ಹಾಂ ಅಬೇಪುರಿ ಥರ ತಿನ್ಬೋದಂದ್ರೆ ಆರಾಮಾಗಿ ತಿನ್ಬೋದು, ಅದ್ರೇನಿಲ್ಲ. ಆಮೇಲೆ ಗುರು ನೀನೇ ನೀಟಾಗಿ ಗುರು, ನೀನೇನು ಬಾಟ ಗುರು ಅಂತೆಲ್ಲ ಹೇಳ್ಬೋದು. ಅದೇ ಹೇಳೋದು ಹೇಳ್ಬಿಡ್ತೀವಿ.
ತಿನ್ನೋದ್ರಲ್ಲಿ ಸ್ವಲ್ಪ ನೀಟಾಗಿ ತಿನ್ನೋಣ ಅಂತ ಒಂದು ಉದ್ದೇಶ.
ಹೌದು ಹೌದು ಹೌದು, ಅದು ಅಷ್ಟೇ ನಮ್ಮ ಉದ್ದೇಶ. ಅದೇ ಫೋಟೋ ಎಲ್ಲಿ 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 photo, I take photo.
So floating ಮಾರ್ಕೆಟಲ್ಲಿ ಬೋಟಲ್ಲಿ ಹೋಗ್ತಿದ್ರೆ ಫೋಟೋ ತೆಗಿತಾರೆ. ಸೊ ಫೋಟೋ ತೆಗೆದು ಅದನ್ನು ಸೇಲ್ ಕೂಡ ಮಾಡ್ತಾರೆ ಇಷ್ಟು ಬಾತಿಗೆ ಅಂತ.
ಬಸ್
ಇಲ್ಲಿ ಶಾಪಿಂಗ್ ಮಾಡೋಣ ಅನ್ಕೊಂಡಿದೀವಿ, ನೋಡ್ಕೊಂಡು ಶಾಪಿಂಗ್ ಮಾಡೋಣ. ಸುಮ್ಮನೆ ಬರೇ ಅಂದ್ಬಿಟ್ಟು ದುಡ್ಡು ಸುರಿಯೋದು ಬೇಡ, ಬರ್ತಿದ್ರೆ ಮಾಡೋಣ.
ಖಂಡಿತ ವರ್ತಿದ್ರೆ ವರ್ತಿದ್ರೆ ಮಾಡೋಣ.
ಹೌದು, ಸುಮ್ ಸುಮ್ಮನೆ ಬರ್ತಿಲ್ಲ ಅಂದ್ರೆ ಬೇಡ. ಸೊ ಫ್ಲೋಟಿಂಗ್ ಮಾರ್ಕೆಟ್ ಆ್ಯಕ್ಚುಲಿ ಏನಪ್ಪಾ ಅಂತಂದ್ರೆ ಕಾನ್ಸೆಪ್ಟ್ ಇಷ್ಟೇ, ನೀವು ಫ್ಲೋಟ್ ಮಾಡ್ಕೊಂಡು ಶಾಪಿಂಗ್ ಮಾಡ್ಬೋದು. ಫ್ಲೋಟಿಂಗ್ ಮಾರ್ಕೆಟ್ ಕಾನ್ಸೆಪ್ಟ್ ಅಷ್ಟು ಬಿಟ್ರೆ ಯಾವ ಥರ ಕಾನ್ಸೆಪ್ಟ್ ಏನು ಇಲ್ಲ. ಅಂದ್ರೆ ನೋಡ್ಬೋದು ಅಷ್ಟೇ, ಇಲ್ಲೆಲ್ಲ ನಿಲ್ಸ್ಬಿಟ್ಟು ಇಲ್ಲಿ ಬೇಕಾದ್ರೆ ನಿಲ್ಸ್ಕೊಂಡು ನೋಡ್ಕೋಬೋದು, ಅದು ಬಿಟ್ರೆ ಏನಿಲ್ಲ. ಎಲ್ಲಂದ್ರಲ್ಲಿ ಯಾವಾಗ ಫೋಟೋ ತೆಗಿತಿರ್ತಾರೆ ಕಪಲ್ಸ್ಗೆಲ್ಲ, ತುಂಬಾ ಚೆನ್ನಾಗಿರುತ್ತೆ ದೂರದಿಂದ. ಅದವ್ರಿಗೆ ದುಡ್ಡು ಕಣ್ರಿ, ಒಳ್ಳೆ ಪೇಮೆಂಟು.
ಹಾಯ್ ಮ್ಯಾನ್,
ಆ ಅದಕ್ಕೆ ಫೋ ಫೋಟೋ ತೆಗಿತಾರೆ ಅಷ್ಟೇ. ಬೋಟ್ ಓಡಿಸ್ತಾರೆ, ಫೋಟೋ ತೆಗಿತಾರೆ ಅಷ್ಟೇ. ಫ್ಲೋಟಿಂಗ್ ಮಾರ್ಕೆಟು ದುಡ್ಡು ಮಾ ದುಡ್ಡು ಪೈಸಾ ನೋಡಿಲಿ ಬಗ್ಗರೆ ನಾವು ವಾಲ್ತೀವಿ ಹಿಂಗೆ.
ರೀ ಬಗ್ಬೇಡ್ರಿ ಜಾಸ್ತಿ. ಓಯ್, ಅವನಿಗೆ ಮೀಟ್ರ್ ಅಪ್ಪಕೈತೆ.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನೋಡಿ ಈ ಥರ ವೈಟ್ ಸ್ಟಿಕ್ಕರ್ ತಗೋಬೇಡಿ, ಎಲ್ಲೋ ಟಿ ಎಲ್ಲೋ ಸ್ಟಿಕ್ಕರ್ ತಗೊಳ್ಳಿ.
ಸ್ಕ್ಯಾಮು. ವೈಟ್ ಸ್ಟಿಕ್ಕರ್ ತಗೋಬೇಡಿ, ಯೆಲ್ಲೋ ಸ್ಟಿಕ್ಕರ್ ತಗೊಂಡ್ರೆ yellow sticker how many rounds? Two way, yellow two way. Another sticker ನೋಡಿ, white sticker one way,
Only two sticker, yellow and white.
only two sticker. Yellow yellow ಅಂದ್ರೆ ಟೂ ಸ್ಟಿಕ್ಕರು. ಈಗ ಟಿಪ್ ಕೇಳ್ತಾನೆ ಆ್ಯಕ್ಚುಲಿ.
Hundred
ಟಿಪ್ ಎಲ್ಲ ಕೊಡೋಕ್ಕಾಗಲ್ಲ ನಮ್ಮ ಕೈಲಿ.
ಯಾವ card swipe, show me card,
ಶೋಮಿ ಕಾರ್ಡ್ ಏಮಂತ ಕೊಡ್ತೀರಾ ಕಾಸು?
show me card swipe, card swipe.
Card card card
ಹೇಳಕ್ಕಾಗಲ್ಲ, ಫೋನ್ ಹಾಕೊಂಡು ಭಿಕ್ಷುಕರು ಹಿಡ್ಕೊಂಡಿರ್ತಾರೆ ಬರೀ.
ಟಿಪ್ ಕೇಳ್ದೆ ನೋಡಿ, ಎಂಟು ನೋಡಿ ಎಂಟುನೂರು ಬಾತ್ ಕೊಟ್ಟು ಒಂದೇ ಒಂದು ರೌಂಡ್ ಬಂದಿರೋದು.
ವೀಸಾ ಕಾರ್ಡ್
ಅಯ್ಯೋ ಬನ್ರಿ, ನಮ್ಮ ಕರ್ಮ.
ವೆರಿ ತುಂಬ ಲಾಸ್.
ವೆರಿ ಲಾಸ್ ಆ್ಯಕ್ಚುಲಿ. ಇಲ್ಲಿ ನಮ್ಮ ಜನಗಳಿಗೋಸ್ಕರ ಲಾಸ್ ಏನಿಲ್ಲ, ಅವರೇ ನಮ್ಮ ಏನು ಜನಸೇವೆ ಜನಾರ್ದನ ಸೇವೆ ಅಂತಲ್ಲ ಹಂಗೆ.
ಹೌದು
ಬನ್ನಿ, ಅದಕ್ಕೆ ನಾವಿಬ್ರು ತಗ್ಸ್ಕೊಂಡಿರೋ ಫೋಟೋನ ಎನ್ಲಾರ್ಜ್ ಮಾಡ್ಬಿಟ್ಟವ್ರೆ.
ಹೌದು, ಪ್ರಿಂಟ್ ಹಾಕಿ ಕೊಟ್ಬಿಟ್ಟವ್ರೆ.
ಹೆಂಗೆ ಮಂತಿದ್ದು ಇಷ್ಟೊಂದು ಫಾಸ್ಟ್ ಇದ್ದಾರೆ ನೋಡಿ.
ವೆರಿ ಫಾಸ್ಟ್, ವೆರಿ ಫಾಸ್ಟ್.
ನೋಡಿ ಎಷ್ಟು ಚೆನ್ನಾಗಿ ಫೋಟೋ ತೆಗೆದಿದ್ರೆ. ಆ್ಯಂಡ್ ಇದು ತೊಗೊಳ್ಳೋದು ಹೇಮಂತ್ ನಿಮಗೋಸ್ಕರ. How many how many baht?
ತೊಗೊಳೋಣ ಇದು ತೊಗೊಳೋಣ.
One hundred baht.
Hundred baht. ನೋಡಿ ಫ್ಲೋಟಿಂಗು ಇಲ್ಲಿಂದ ಹಿಂಗೆ ನಡ್ಕೊಂಡೋಗಿ ಅಲ್ಲಿ ಹತ್ತಿದ್ರೆ ಫ್ಲೋಟಿಂಗ್ ಮಾರ್ಕೆಟು. ಸೊ ಇಷ್ಟೇ ಪಟಾಯ ಫ್ಲೋಟಿಂಗ್ ಮಾರ್ಕೆಟು. ಇದು ಬಿಟ್ಟರೆ ಏನಿಲ್ಲ. ಅಲ್ಲಿಂದ ಎಕ್ಸಿಟ್ ಇದು. ಏನೇ ಮತ್ತು ಇಲ್ಲೂ ಸ್ಟೈಲ್ ಮಾಡ್ತೀರಾ? ಈ ಸೆಟ್ಟಿಗೆ ಮುನ್ನೂರು ಬಾತು, ಒಂಬೈನೂರು ರೂಪಾಯಿ ಅಂತ ಈ ಸೆಟ್ಗೆ. ಕಮ್ ಕಮ್ ಕರೋ ಕಮ್ ಕರೋ, ಲೆಸ್ ಲೆಸ್. ನಾನು ನಿನ್ ಕೇಳಿದ್ವಿ ಮಾಮ, ಇದನ್ನ ತಾನೇ ಕೇಳಿದ್ ನಾವು. ಅಯ್ಯೋ, last final price how much? Final price ಏನು ಏನು ಮಂತು ನಮ್ಮ ಮರ್ಯಾದೆನೇ ಕೊಡ್ತಲ್ಲ ಈ ಹುಡುಗಿ.
ಫ್ಲೋಟ್ ಫ್ಲೋಟಿಂಗ್ ಮಾಲಲ್ಲಿ I think discount ಎಲ್ಲ ಕೊಡಲ್ಲ ಅನ್ಸುತ್ತೆ ನನಗೆ ಅನ್ಸುತ್ತಲ್ಲ.
ಅವ್ರಿಗೆ ಗೊತ್ತಾಗುತ್ತೆ.
I don't know.
You will not give discount in floating market,
Thai no discount. I don't know. Thai any discount but good quality. We guarantee quality. I open this one ten.
but you are looking very beautiful. Okay, done, bye bye.
Hemant ಅವ್ರು ಎಲ್ಲ ಹುಡುಗಿರ ಜೊತೆ ಫ್ಲರ್ಟ್ ಮಾಡ್ತೀರಲ್ರಿ ಹೇಮಂತ್?
Flirt ಅಲ್ಲ ರೀ, ಬ್ಯೂಟಿನ ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ಏನ್ರಿ ತಪ್ಪಿದೆ ನೋಡಿ ಇವನ್ನ ಅಲ್ವಾ?
ಆ್ಯಕ್ಚುಲಿ ಎಷ್ಟಿರ್ಬೋದು ಇದು? Excuse me, hello how much is ಹುಲಿ ಚಪ್ಪಲಿ? ಹುಲಿ ಹುಲಿ ಚಪ್ಪಲಿ
It's two eighty.
two eighty two eighty.
Two eighty baht.
Come ಕರೋ come, will take now. Two hundred fifty, two hundred baht. ಲೇ ಏನು ಗೊತ್ತಾ, ಗಾಂಚಲಿ ತಿಗ ಗಾಂಚಲಿ ಎರಡು ಮೈಲಿ ಇಟ್ಕೊಂಬಂದವ್ರೆ. ಏನು ಗೊತ್ತಾ, ಹೆವಿ ಬರೆ ಬಾತ್ಸ್ಗಳೆಲ್ಲ. ಹ್ಞೂ ನೋಡ್ಕೊಂಡು ಶಾಪಿಂಗ್ ಮಾಡಿ.
Full pure baht ಮಾಡಿ ಕಳಿಸ್ಬೇಕು.
ಆಮೇಲೆ ಇಲ್ಲಿ ಫೋಟೋ ಗಿಟೆಲ್ಲ ತೆಗಿಯಂಗಿಲ್ಲ ಜಾಸ್ತಿ. ಹೇ ಹೇಮಂತ್, ಏಯ್ ಚೆನ್ನಾಗಿದೆಲ್ಲ ಹೇಮಂತ್, ಇದು ಕಡಿಮೆ ಏನೋ ಸಿಗುತ್ತೆ ಕೇಳೋಣ ರೀ. Excuse me madam, madam, how much this set?
Five hundred fifty, sir.
Set come last price, will take two two two.
Five hundred discount.
ಚೆನ್ನಾಗಿದೆ
Three fifty.
Cannot. What you?
Talking to him.
ಅಕ್ಕ ನಾ ಅವಳ್ದು ಏನು ಮಾಡ್ತೀನಿ?
So finally this is okay, this perfect ಇದು. ಸೊ ಫೈನಲಿ ನಾವು ಇದನ್ನು ಸೆಟ್ ತೊಗೊಂಡಿದ್ದೀವಿ, one and two. So four hundred baht ವರ್ತಲ್ಲ, ಸಾವಿರ ರೂಪಾಯಿ, ಬಟ್ it's okay. Thailand ಬಂದಿದ್ದೀವಿ, ಒಂದು ಮೆಮೊರೀಸ್ ಇರಲಿ ಅಂದ್ಬಿಟ್ಟು ನಾವು ಫೋರ್ ಹಂಡ್ರೆಡ್ ಬಾತು ತೊಗೊಂಡಿದ್ದೀವಿ. ಅವಳು ಅದು pack pack pack.
I I pack นะ
ಅವಳು ಏನಾದ್ರು ಎಕ್ಸ್ಟ್ರಾ ತೊಗೊಂಡ್ರೆ ತೊಗೊತೀನಿ ಅಂತ ಹೇಳಿದಾಳೆ. ಯಾಕೆ ತೊಗೊಂಡಿದ್ದೀನಿ ಮ್ಯಾಮ್?
ನಾನು ಶರ್ಟ್ ತೊಗೊಂಡೆ.
ಓಕೆ, ಇವಾಗ ಫೋರ್ ಹಂಡ್ರೆಡ್ ಬಾತ್ಗೆ ನಾನೊಂದು ಡ್ರೆಸ್ ತೊಗೊಂಡಿದ್ದೀನಿ ಒಂದು ಸೆಟ್ಟು. ಹೇಮಂತ್ ಅವರೊಂದು ಶರ್ಟ್ ತೊಗೊಂಡಿದ್ದಾರೆ. ಸೊ ಇವಾಗ ಫೋರ್ ಹಂಡ್ರೆಡ್ ಬಾತ್ ಕೊಡುವಂಥ ಸಮಯ. So let's take this ಇದೆ. ಅವಳು ರೆಂಟ್ ಕಟ್ಟಬೇಕು, ಆದ್ದರಿಂದ ಇಲ್ಲಿ ಜಾಸ್ತಿ ಇದೆ ಫ್ಲೋಟಿಂಗ್ ಮಾರ್ಕೆಟಲ್ಲಿ ಅಂತ ಹೇಳಿದ್ರೆ.
Yeah, a little bit.
ಅಲ್ಲಾದರೆ ನೂರು ರೂಪಾಯಿ ಇರುತ್ತೆ, ಇಲ್ಲಾಂದರೆ ನೂರೈವತ್ತು ಬಾತ್ ಇರುತ್ತೆ. It's okay, sorry, thank you so much, ನಾವು happy, thank you, bye.
Now you are happy? Bye bye, thank you.
ನೋಡಿ ಇವಾಗ ಬಟ್ಟೆ ತೊಗೊಂಡಿದ್ದು ಖುಷಿ ಪಟ್ಲು, ಇಲ್ಲಾಂದರೆ ನೆಪ್ಪು ಅಂತ ಉಗೀತಿದ್ಲು. ಹಾಂ ಹಾಂ
No time limit, right?
No time limit.
Then tomorrow morning will go then.
เออ morning เลย
<laughs>
ಇಲ್ಲಿ ಇಲ್ಲಿ ಹಾಕಿದ್ದಾರೆ welcome spa village ಇದು ಫಿಶ್ ಮಸಾಜ್. ಇಲ್ಲೇ ಹಂಡ್ರೆಡ್ ಬಾತ್ ಟೈಮ್ ಲಿಮಿಟ್ ಇಲ್ಲ, ಎಷ್ಟೊತ್ತಾದ್ರೂ ಕೂತ್ಕೊಳ್ಳೋದು. ಆ್ಯಕ್ಚುಲಿ ನಾವು ಅರ್ಧ ಗಂಟೆ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಬಟ್ ಇಲ್ಲಿ ಹಾಕಿದ್ದಾರೆ. ಅದಕ್ಕೆ ನಾವು ಯಾವತ್ತರ ಒಳ್ಳೆ ಕೌಂಟ್ರ್ ಕೊಟ್ಟರು.
การตลาด เยี่ยม
Thank you, thank you, thank you, bye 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 bye.
Okay, bye bye. Hello, welcome.
No hello come.
ಸೊ ಫ್ಲೋಟಿಂಗ್ ಮಾರ್ಕೆಟಲ್ಲಿ ನಿಮಗೆ ಫುಡ್ ಕೂಡ ಸಿಗುತ್ತೆ. ಇಲ್ಲಿ ಫುಡ್ ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತಲ್ಲ, ನಾವು ತಿಂದಿರೋ ಫುಡ್ಗಳೆಲ್ಲ ಇತ್ತು. ಪಿಗ್ ಮೀಟ್ ಆಗಿರ್ಬೋದು, ಆಮೇಲೆ ಬೇರೆ ಮೀಟ್ಗಳಾಗಿರ್ಬೋದು, ಪ್ರಾನ್ಸು, ಆಮೇಲೆ ಏನೇನೋ ತುಂಬ ವಿಚಿತ್ರವಾಗಿರೋ ಫುಡ್ಗಳನ್ನು ಟ್ರೈ ಮಾಡಿದ್ವಿ. ಅದರಲ್ಲಿ ನಮ್ಗೆ ಸಿಕ್ಕಾಪಟ್ಟೆ ಇದು ಮ್ಯಾಂಗೋ ಸ್ಟಿಕ್ ರೈಸ್ ಅನ್ನೋದು. ಇಲ್ಲಿ ನೋಡ್ಬೋದು ನಿಮಗೆ ಕ್ರೊಕೊಡೈಲು. ಸೊ ಕ್ರೊಕೊಡೈಲ್ ಮಾಂಸನ ಫಿಫ್ಟಿ ಬಾತು, ಹಂಡ್ರೆಡ್ ಬಾತು, ಆ ಪೀಸ್ಗೆ ಅಷ್ಟೆಷ್ಟು ಅಂತ ಮಾರ್ತಿದ್ರು. ಆ್ಯಂಡ್ ಇದು ಜೋಳ. ಸೊ ಈ ಜೋಳದ ಬಂದ್ಬಿಟ್ಟು ತರ್ಟಿ ಫೈವ್ ಬಾತು, ಹಂಡ್ರೆಡ್ ಬಾತ್ ಅಂತ ಇತ್ತು ಒಂದಕ್ಕೆ. ಸೊ ನಿಮಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಈ ಥರ ಎಲ್ಲ ಒಂದೊಂದು ಸ್ಟಾಲ್ ಇರುತ್ತೆ. The worst part ಇಲ್ಲಿ ನೋಡ್ತಿದ್ರಲ್ಲ, ಜಿರಳೆ, ಆಮೇಲೆ ಏಡಿ, ಇದೆಲ್ಲ ನೋಡ್ತಿದ್ರೆ ನನಗೆ ಸಖತ್ತು ಭಯ ಆಗೋಯ್ತು. ಇದು ನೋಡ್ತಾನೆ ಗೊತ್ತಾಗುತ್ತೆ. ಸಖತ್ ಫೇಮಸ್ ಅಂದರೆ coconut ice cream with mango, ಸಿಕ್ಕಾಪಟ್ಟೆ ಟೇಸ್ಟ್ ಆಗಿರುತ್ತೆ. ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು.
ಇಲ್ಲಿ ಏನೋ ಸ್ಕ್ವಿಡ್ ಸ್ಕ್ವಿರಿಲ್ ಎಗ್ ಇದೆ ನೋಡಿ, ಎಗ್ಗು, ಸ್ಕ್ವಿರಿಲ್ ಎಗ್ ಇದು, ಈ ಎಗ್ಗು. ಸೊ ಸ್ಕ್ವಿರಿಲ್ ಎಗ್ಗು ಈ ಎಗ್ಗಲ್ಲಿ ಮಾಡ್ತಾರೆ ನೋಡಿ ಈ ಥರ. ಅದರಲ್ಲೂ ಸೀ ಫುಡ್ ಬೇಜಾನ್ ಬೇಜಾನ್ ಸೀ ಫುಡ್ಗಳಿರ್ತವೆ ನೋಡಿ ಈ ಥರ ಎಲ್ಲ. ಯಾವ್ಯಾವ ಥರ ಸೀ ಫುಡ್ ಬೇಕೋ ಆ ಸೀ ಫುಡ್ ಮಿಕ್ಸ್ ಮಾಡೋಕೆ ಐವತ್ತು ಬಾತ್. ಅಡಿಡಾಸ್ ಕೇಳಿದೀವಿ, ಅಡ್ಡ ಅಡ್ಡ ಬಾಯ್ಸ್ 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 ಅಂತಾರಲ್ಲ ಹಂಗಿದೆ ಅಡ್ಡ. ಎಷ್ಟಂತ ಕೇಳಿ ಅಡ್ಡ ಜಾಸ್ತಿ ಹೇಳ್ತಾರೆ ಸುಮ್ಮನೆ. ಓ ಇಲ್ಲಿ ಥೈಲ್ಯಾಂಡಲ್ಲಿ ಮೇಡ್ ಇನ್ ಥೈಲ್ಯಾಂಡ್ ಇದು ಅಡ್ಡ, ಅಡ್ಡ Made in Thailand ಇದು.
Four fifty baht.
ಫೋರ್ ಫಿಫ್ಟಿ ಬಾತಾ? How many year warranty warranty ಅಂತ ಕೇಳಿ. ಎಷ್ಟು ವರ್ಷ warranty?
Warranty?
How many year warranty?
One eight ฮะ
Warranty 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 ಕೊಡಮ್ಮ.
I don't know อ่ะ Mister Buy
Warranty warranty
How many years it will come?
ว่า rubber
ಹಾಂ how many years you can use? ಎಷ್ಟು ವರ್ಷ ಯೂಸ್ ಮಾಡ್ಬೋದು? How many years?
เอ่อ
ಕಿತ್ಕೊಳ್ಳಿ. Long long time duration,
long time.
How many, how many years?
long time three years.
Two years, three years?
Yeah yeah yeah
ಮಣ್ಣು ಬರಲ್ಲ.
Because after two years again we'll come. If it
อ่ะแล้วแต่มิสเตอร์เลย
will come with same, uh,
save ಕಿತ್ತೋಯ್ತು ಅಂದರೆ ಆವಾಗ ಒಂದು ನಾನ್ನೂರೈವತ್ತು ರೂಪಾಯಿ ವಾಪಸ್ ಕೊಡು, ನಾನ್ನೂರೈವತ್ತು ಬಾತು.
บอกว่า ใส่สองปีจะมีใหม่อีกนะ
then we'll after two years we'll return the money. Four fifty, four fifty baht. If it is
four fifty บาท ทีอ่ะ
ಮಸ್ತಾಗಿ ಹೇಳಿದ್ರಿ ಇವತ್ತು.
no, after two years you will say like it will come long time, right? After two years we'll come back and take refund. If it is paid on means.
Mister give ไปก่อนมิสเตอร์ค่อย come back
ಏನೋ ಇವ್ರು ಇಷ್ಟ ಬಂದ ಮಾತಾಡ್ತಾರೆ. ಬನ್ನಿ ಹೇಮಂತ್,
Okay, okay.
โอเค อ้าว
ಇಷ್ಟ ಬಂದ ಮಾತಾಡ್ತಾರೆ.
Will come.
Mister no buy เหรอ เดี๋ยว เดี๋ยว Mister no come back Thailand no buy
No no no, costly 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 amount, costly amount, costly amount. ಏ ರಬ್ಬರ್ ಗನ್ ಶೂಟಿಂಗ್. ಏಯ್ ಗನ್ನ real gun,
คอยกัน
Real gun?
คอยกัน
toy gun ಎಲ್ಲ ಏನಮ್ಮ, ರಿಯಲ್ ಗನ್ ಕೊಡಮ್ಮ.
Oh, we need real gun. It's like this. Whenever feel
Real real ಇರಬೇಕು. ಟಾಯ್ ಗನ್ ಎಲ್ಲ ಎಲ್ಲಮ್ಮ.
ಚೆನ್ನಾಗಿ ಒಂಥರ ಅದು ಹೊಡಿಯಕ್ಕಾ ಕೊಡಲಿ.
ಒಂದು second, Gun ಎಲ್ಲೆಲ್ಲ ಹೋಗ್ತಾ ಇದೆ.
Okay, buy one.
ಹ್ಞೂ How much?
Hey, you want you buy? Which one you like? I have price one fifty to twenty to fifty.
ಇಲ್ಲ
This one seven fifty. No.
ಡುಮ್ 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 ಡುಮ್.
First bin not pay. Which one you like?
Okay okay, ಬಾ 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 ಬಾ. ಫಸ್ಟ್ Pay ಮಾಡಿ ಅಂತ ಬೈತವ್ರೆ ಹೇಮಂತ್.
This is the gun. This is gun.
ಹಾಂ, ಗನ್ನು ಅಕ್ಕ ಪೇಂಟ್ ಮಾಡ್ತಾರೆ.
Yes.
ಪೇಂಟ್ ಮಾಡಿರೋದ್ರ ಮೇಲೆ ಮಾಡ್ತಾನೆ ಏನು ಕತೆ? Good painting. How much a paint?
This one uh three hundred baht.
Three hundred baht.
Order.
Order order.
Take a look na my friend. Take a look.
ಚೆನ್ನಾಗಿ ಮಾಡಿದಾನೆ ನೋಡಿ. ಇದು ಇದು ಆರ್ಟ್ ಅಂದ್ರೆ ನೋಡ್ರಿ, ಚೆನ್ನಾಗಿ ಮಾಡಿದಾನೆ ಪೇಂಟಿಂಗ್ ನೋಡಿಲ್ಲ, ಚೆನ್ನಾಗಿ ಮಾಡಿದಾನೆ Hemanth. Four hundred baht. Oh, fighting ಎಲ್ಲ ನಡೀತೆ ನೋಡಿ. ಇದು ಮಾರ್ಕೆಟ್ ಅಂದ್ರೆ ಆಕ್ಚುಲ್ ಮಾರ್ಕೆಟ್ ನೋಡಿ, ಎಲ್ಲ ಮಾರ್ಕೆಟ್ ನೋಡ್ತಾರೆ.
ไปแล้วเริ่มเริ่มเลยไปแล้วเรียบร้อยเรียบร้อยเรียบร้อยเรียบร้อยเรียบร้อย
ಬಿದ್ದ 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 ಬಿದ್ದ. ಎಂಟರ್ಟೈನ್ಮೆಂಟ್ ಮಾಡಿಸೋದಕ್ಕೆ ಅಂತಲೇ ಅವರು ಅಲ್ಲಿ ಫೈಟಿಂಗ್ ಥರ ಮಾಡಿ ಬೀಳ್ಸೋದೆಲ್ಲ ಮಾಡ್ತಾರೆ.
ಇಲ್ಲಿ ಬೇರೆ ಬೇರೆ ಊಟಗಳಿದೆ, ತಿನ್ನೋದಕ್ಕೆ ವಸ್ತುಗಳಿದೆ, ಏನು ಬೇಕೋ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಅವಾಗ ಅವಾಗ ಕಡಿಮೆ ಬಜೆಟಲ್ಲಿ ತಿನ್ಬೋದು ಅಂತ ಬಂದು ತಿಂತಾರೆ.
ಸೊ ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ ತಕ್ಷಣ ಇಲ್ಲಿ ಆರಾಮಾಗಿ ಕೂತ್ಕೊಂಡು ಇದು ರೆಸ್ಟೋರೆಂಟ್ ಥರ ಫೀಲ್ ಮಾಡ್ಕೊಂಡು ಅಲ್ಲಿ ಏನೇನು ಆಗುತ್ತೋ ಆರಾಮಾಗಿ ವೆದರ್ಗಳು ನೋಡ್ಕೊಂಡು ಏನು ಬೇಕೋ ಇರೋ ಬರೋದೆಲ್ಲ ತಿಂತಾ ಇರ್ತಾರೆ. ಸೊ ನೋಡ್ಬೋದು ಅಲ್ಲಿ. ಸೊ ನಮಗಂತೂ ನೋಡಿದ ತಕ್ಷಣ ನಮ್ಗೆ ಅಡ್ಜಸ್ಟ್ ಆಗಲ್ಲ, ನಾವು ಅಲ್ಲಿಂದ ಬಂದಿರ್ತೀವಲ್ಲ ನಾವು, ಯಾಕಂದ್ರೆ ಅಲ್ಲಿ ಹೆಂಗೆ ಮಾಡ್ತಾರೋ ಏನೋ ಎತ್ತ. ಬಟ್ ಇಲ್ಲಿ ಅದೆಲ್ಲ ಲೆಕ್ಕಕ್ಕೆ ಹಾಕ್ಬಿಡಲ್ಲ. ತಿನ್ನಬೇಕು ಅಂತ ಡಿಸೈಡ್ ಆದಮೇಲೆ ಇವರು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಫೈವ್ ತೌಸಂಡ್ ಪರ್ಸೆಂಟ್ ತಿಂದೇ ತಿಂತಾರೆ. ಸೊ ಅವರು ಅಲ್ಲೇ ಏನೇ ಬೇಕಿದ್ದರೂ ಬೋಟ್ ಆ ಕಡೆ ಹೋಗ್ತಾನೆ ಏನಾದರೂ ಬೇಕು ಶಾಪಿಂಗ್ ಮಾಡ್ಬೋದು ಮುಂಚೆ ಮುಂಚೆ ಥರ. ಬಟ್ ಈಗ ಹಂಗಿಲ್ಲ. ಸೊ ಬರೀ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ ಅಷ್ಟೇ, ಅಲ್ಲಿ ಏನೂ ತೊಗೊಳೋದಕ್ಕಾಗಲ್ಲ. ಸೊ ಅಲ್ಲೇ ನೀರಿರುತ್ತೆ, ಅಲ್ಲೇ ಏನಾದರೂ ತೊಳೆದು ಅಲ್ಲೇ ತೊಳೆದು ಏನಾದರೂ ಬೇಕಂದರೆ ಕೊಡ್ತಾರೆ. ಸೊ ಈಗ ಮೋಮೋಸ್ ಆಗಿರ್ಬೋದು, ಫಿಶ್ ಫ್ರೈ ಆಗಿರ್ಬೋದು, ಆಮೇಲೆ ಕ್ರ್ಯಾಬು ಅದು ಇದು ಇರೋ ಬರೋದೆಲ್ಲ ತಿಂದಾಕ್ತಾರೆ.
ಫ್ಲೋಟಿಂಗ್ ಮಾರ್ಕೆಟು ಈ ಜಾಗಕ್ಕೆ ರೆಂಟ್ ಕಟ್ಟಬೇಕು ಅಂದ್ಬಿಟ್ಟು ಎಲ್ಲರೂ ಒನ್ ಟು ಡಬಲ್ ರೇಟ್ಗಳು ಹೇಳ್ತಾರೆ.
ಜಾಸ್ತಿ ಜಾಸ್ತಿ ಚಾರ್ಜ್ ಮಾಡ್ತಾರೆ.
ಸೊ ಏನಂದರೆ ಒಂದೇ ಜಾಗದಲ್ಲಿ ಎಲ್ಲ ಸಿಗುತ್ತೆ ನಿಮಗೆ, ಅದೊಂದು ಬೆನಿಫಿಟ್ಟು.
ಹೌದು.
ಒಂದೇ ಜಾಗದಲ್ಲಿ ಎಲ್ಲ ಸಿಗುತ್ತೆ, ಎಲ್ಲನೂ ಒಟ್ಟಿಗೆ ಬೈ ಮಾಡಬೇಕು ಅನ್ನೋರು ಇಲ್ಲಿಗೆ ಬರ್ಬೋದು.
ಹಾಂ ಹಾಂ, ಆ ಕಡೆ ಆ ಕಡೆ.
ಆಯ್ತಾ? ಈ ಕಡೆ ಇದೇನಾ? ಏನಕ್ಕೆ ತಿಂತಿಲ್ಲ ನೀವು ಪ್ರಾನ್ಸ್ ಎಲ್ಲ?
ಯೂಸ್ಲಿ ನಾನ್ ವೆಜ್ ನಮ್ಮ ಮನೇಲಿ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅಭ್ಯಾಸ ಇಲ್ಲ.
ಸೂಪರ್ ಹೇಮಂತ್, ಈ ನನಗೋಸ್ಕರ ಆಸ್ ಎ ಫ್ರೆಂಡ್ ಉಳಿಸ್ಕೊಳ್ಳಿ, ತಿನ್ನಿ ನೀವು.
ಏಯ್
ಏ ತಿನ್ನಿ, ಒಂದು ಪ್ರಾನ್ಸ್ ಎಲ್ಲ ಟ್ರೈ ಮಾಡಿ.
ಇಲ್ಲ, ಆ ಥರ ಆಗಂಗಿಲ್ಲ.
ನಾನು ನಿಮ್ಮ ಮನೆಯವ್ರಿಗೆ ಹೇಳಲ್ಲ, ಟ್ರೈ
ಓ ಮೈ ಗಾಡ್, ನೋ, ಇಲ್ಲ ಇಲ್ಲ, ನಾನ್ ವೆಜ್ ಇಷ್ಟ ಆಗಲ್ಲ.
ನಾನ್ ವೆಜ್ ಇಷ್ಟ ಆಗಲ್ಲ.
ಕ್ರಮೇಣ ಫ್ಲೋಟಿಂಗ್ ಮಾರ್ಕೆಟಲ್ಲಿ ರಶ್ ಕೂಡ ಜಾಸ್ತಿ ಆಯಿತು. ಮಧ್ಯಾಹ್ನದ ಮೇಲೆ ಫಾರಿನರ್ಸ್ ಆಗಿರ್ಬೋದು, ಅಲ್ಲಿರೋ ಲೋಕಲೈಟ್ಸ್ ಆಗಿರ್ಬೋದು, ಎಲ್ಲರೂ ಬಂದು ಸೇರಿಕೊಂಡ್ರು. ಮ್ಯಾನ್ ಮೇಡ್ ಫ್ಲೋಟಿಂಗ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಟಾಯ್ಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಅಲ್ಲಿನ ಕಲ್ಚರ್ ಡ್ರೆಸ್ಸಸ್ಗಳಾಗಿರ್ಬೋದು, ಎಲ್ಲ ರೀತಿಯ ಐಟಮ್ಗಳನ್ನು ಒಂದೇ ಜಾಗದಲ್ಲಿ ತೊಗೊಳೋದಕ್ಕೆ ಈಸಿ ಆಗುತ್ತೆ. ಸೊ ಇನ್ನು ನೀವು ನೋಡ್ಬೋದು ಎಲ್ಲ ಥರನೂ ಇದೆ. ಸೊ ಎಸ್ಪೆಷಲಿ ಗರ್ಲ್ಸ್ ಶಾಪಿಂಗಿಗೆ ಬೆಸ್ಟ್ ಜಾಗ.
ಸೊ ಒಟ್ಟಾರೆ ಏನಂತ ಅನ್ಕೊಂಡಿದ್ದೀರಾ, ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಾ, ಏನು ಎತ್ತ ಅಂತ ಗೊತ್ತಾಗಬೇಕಲ್ಲ ಹೇಮಂತ್.
ಅಂದರೆ ಇದು ನೀವು ಹೇಳಿರೋ ಪ್ರಕಾರ ವಾಕಿಂಗ್ ಸ್ಟ್ರೀಟಲ್ಲಿ ಏನಿತ್ತು ಅದೇ ಥರನೇ ಇದೆ ಫ್ಲೋಟಿಂಗ್ ಮಾರ್ಕೆಟು.
ಹೌದು,
ಫ್ಲೋಟಿಂಗ್ ಮಾರ್ಕೆಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಬೇಕಂತ ಪಾಪ ಅವರು ರೆಂಟ್ ಅದೆಲ್ಲ ಪೇ ಮಾಡಬೇಕಾಗುತ್ತೆ.
ಓಕೆ,
ಸೊ ಅದೆಲ್ಲ ಸೇರಿಸಿ ನಮ್ಮ ಮೇಲೆ ಹಾಕ್ತಾರೆ ಟ್ಯಾಕ್ಸು.
ಹಾಂ ಹಾಂ.
ಸೊ ಅದಕ್ಕೆ ನೋಡಿಕೊಂಡು ಶಾಪಿಂಗ್ ಮಾಡ್ಬೋದು.
ಫ್ಲೋಟಿಂಗ್ ಮಾರ್ಕೆಟು ನೀವು ನೋಡಿದ್ರಲ್ಲ, ಇಷ್ಟೇ ಫ್ಲೋಟಿಂಗ್ ಮಾರ್ಕೆಟ್ ಇರೋದು. ಒಟ್ಟಾರೆ ಈ ಬೋಟಲ್ಲಿ ಎಂಟುನೂರು ಬಾತು ಆರುನೂರು ಬಾತ್ ಅಂತ ಕೊಟ್ಕೊಂಡು ಹೋದರೆ ನೀವು ಒಂದು ಶಾಪಿಂದ ಇನ್ನೊಂದು ಶಾಪಿಗೆ ಹೋಗ್ಬೋದು. ಆ್ಯಂಡ್ ಇಲ್ಲಿ ಅವರು ರೆಂಟ್ ಕಟ್ಟಬೇಕಲ್ಲ ಅಂದ್ಬಿಟ್ಟು ಜಾಸ್ತಿ ಹೇಳ್ತಾರೆ ಪ್ರೈಸ್ಗಳು. ಸೊ ನಾವು ಅದಕ್ಕೋಸ್ಕರ ಒಂದು ಶರ್ಟು ಪ್ಯಾಂಟು ಒಂದು ಶರ್ಟು ಚಡ್ಡಿ ತೊಗೊಂಡು ನಮ್ಮ ಬಜೆಟ್ಗೆ ಆಗೋ ಥರ. ಸೊ ನೀವು ಕೂಡ ಫ್ಲೋಟಿಂಗ್ ಮಾರ್ಕೆಟ್ಗೆ ಒಂದ್ಸತಿ ವಿಸಿಟ್ ಮಾಡ್ಬೋದು, ಒಂದ್ಸತಿ ಟ್ರೈ ಮಾಡ್ಬೋದು, ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಆನ್ the ಹೋಯ್ತಾ ಒಂದಷ್ಟು ಶಾಪಿಂಗ್ ಮಾಡ್ಬೋದು. ಬಟ್ ಪ್ರೈಸ್ ಮಾತ್ರ ಕಡಿಮೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೋಗ್ಬೇಡಿ, ಎಲ್ಲೂ ಪ್ರೈಸ್ ಕಡಿಮೆ ಇಲ್ಲ. ಇಲ್ಲಿ ಸುಮಾರು ಅಂಗಡಿಗಳಿದೆ, ಸುಮಾರು ಡ್ಯಾನ್ಸ್ ಶೋಗಳು ನಡೀತೆ, ಏನೇನೋ ಅಂಗಡಿಗಳಿದೆ. ಬಟ್ಟೆ ಅಂಗಡಿಗಳು ನೈಂಟಿ ಪರ್ಸೆಂಟ್ ಜಾಸ್ತಿ ಇದೆ, ಅದು ಬಿಟ್ಟರೆ ತಿನ್ನೋದು ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಜಾಸ್ತಿ ಇದೆ. ಸೊ ಅದ ಅದು ಬಿ ಹೊರತುಪಡಿಸಿ ಫ್ಲೋಟಿಂಗ್ ಮಾರ್ಕೆಟ್ ಒಂದು ಒನ್ ಟೈಮ್ ಟ್ರೈ ಅಷ್ಟೇ. ಸೊ ಒಟ್ಟಾರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮಾಡಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.